Hi ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು Digilocker ನಲ್ಲಿ A B C I D ಹೇಗೆ ಕ್ರಿಯೇಟ್ ಮಾಡಬೇಕಂತ ತಿಳ್ಕೊಳ್ಳೋಣ. ಜೊತೆಗೆ ಈ ಎ ಬಿ ಸಿ ಐ ಡಿಯನ್ನು ನಾವು ಎಲ್ಲಿ ಬಳಸಬೇಕಂತ ಕೂಡ ತಿಳ್ಕೊಳ್ಳೋಣ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಮ್ಮ ಫೋನು ಅಥವಾ ಪಿ ಸಿಯಲ್ಲಿ ಕ್ರೋಮ್ ಬ್ರೌಸರನ್ನು ಓಪನ್ ಮಾಡ್ಕೊಳ್ಳಿ. ಈ ಕ್ರೋಮ್ ಬ್ರೌಸರ್ ಓಪನ್ ಮಾಡಿದ್ದಾದಮೇಲೆ ನಿಮ್ಮ ಟೈಪ್ ಮಾಡಿ digilocker ಅಂತ. ಮಾಡಿದಾದಮೇಲೆ ನಿಮಗೆ ಈ ಥರ ವೆಬ್ಸೈಟ್ ಬರುತ್ತೆ. ಈ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾದಮೇಲೆ ನಿಮಗೆ ಈ ಥರ ಇಂಟರ್ಫೇಸ್ ಬರುತ್ತೆ. ಇದರಲ್ಲಿ ಸೈನ್ ಇನ್ ಮೇಲೆ ಕ್ಲಿಕ್ ಮಾಡಿ. ಮಾಡಿದಾದಮೇಲೆ ಮತ್ತೆ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇದರಲ್ಲಿ ಮೂರು ಆಪ್ಷನ್ನಲ್ಲಿ ನೀವು ಆಧಾರ್ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಆಧಾರ್ ನಂಬರ್ ಹಾಕಿ ನೆಕ್ಸ್ಟ್ ಕೊಡಿ. ನೆಕ್ಸ್ಟ್ ಕೊಟ್ಟಾಗ ನಿಮಗೆ ಒಂದು ಒ ಟಿ ಪಿ ಹೋಗುತ್ತೆ. ಆ ಒ ಟಿ ಪಿಯನ್ನು ಎಂಟರ್ ಮಾಡಿ ಸಬ್ಮಿಟ್ ಮಾಡಿ. ಒ ಟಿ ಪಿ ಸಬ್ಮಿಟ್ ಮಾಡಿದಾದಮೇಲೆ ಏನಾಗುತ್ತೆ ಅಂತಂದರೆ ನಿಮಗೆ ಮತ್ತೆ ಸೆಕ್ಯೂರಿಟಿ ಪಿನ್ ಕೇಳುತ್ತೆ. ಈ ಸೆಕ್ಯೂರಿಟಿ ಪಿನ್ ಗೊತ್ತಿದ್ದರೆ ನಿಮಗೆ ಹಾಕಿ, ಇಲ್ಲಂತಂದರೆ ಫಾರ್ಗೆಟ್ ಕೊಟ್ಬಿಟ್ಟು ಬೇರೆ ಸೆಕ್ಯೂರಿಟಿ ನಂಬರನ್ನು ಯೂಸ್ ಮಾಡ್ಕೊಳ್ಬೋದು. ಸೊ ಆಮೇಲೆ ಏನಾಗುತ್ತೆ ಅಂತ ನಿಮಗೆ ಇಲ್ಲಿ ನಿಮಗೆ ಆಪ್ಷನ್ ಬರುತ್ತೆ. ಈ ಆಪ್ಷನ್ನಲ್ಲಿ ಏನು ಮಾಡ್ತೀರಂತಂದರೆ ಇಲ್ಲಿ ಕೆಳಗಡೆ ನೋಡಿ, ಅಕಾಡೆಮಿಕ್ ಬ್ಯಾಂಕ್ ಆಫ್ ಕ್ರೆಡಿಟ್ ಇದೆಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಏನಾಗುತ್ತೆ ಅಂತಂದರೆ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇದರಲ್ಲಿ ನಿಮ್ಮ ಹೆಸರು, ಡೇಟ್ ಆಫ್ ಬರ್ತು, ಜೆಂಡರ್ ಇದೆ, ಅದು ಆಟೋಮೆಟಿಕ್ಕಾಗಿ ಅಲ್ಲಿರುತ್ತೆ. ನೆಕ್ಸ್ಟ್ ಬಂದು ಐಡೆಂಟಿಟಿ ಟೈಪ್ ಇದೆಲ್ಲ. ನೆಕ್ಸ್ಟು ಐಡೆಂಟಿಟಿ ಟೈಪಲ್ಲಿ ನಿಮಗೆ ಈ ಥರ ಆಪ್ಷನ್ ಬರ್ತವೆ. ಇದರಲ್ಲಿ ರಿಜಿಸ್ಟರ್ ನಂಬರನ್ನು ಸೆಲೆಕ್ಟ್ ಮಾಡಿಕೊಂಡು ಓಕೆ ಮಾಡಿಬಿಡಿ. ಈ ಓಕೆ ಮಾಡಿದಾದಮೇಲೆ ನಿಮಗೆ ಮತ್ತೆ ಕೆಳಗಡೆ ಐಡೆಂಟಿಟಿ ವ್ಯಾಲ್ಯೂ ಅಂತ ಕೇಳುತ್ತೆ ನೋಡಿ. ಐಡೆಂಟಿಟಿ ವ್ಯಾಲ್ಯೂ ಇದೆಯಲ್ಲ, ಅದರಲ್ಲಿ ನಿಮ್ಮ U U C M S ನಂಬರನ್ನು ತಪ್ಪದೆ ಹಾಕಿಬಿಡಿ. ಅದು ಹಾಕಿದ ಮೇಲೆ ಕೆಳಗಡೆ ಅಡ್ಮಿಷನ್ ಇಯರ್ ಅಂತ ಇರುತ್ತೆ. ಆ ಅಡ್ಮಿಷನ್ ಇಯರ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಮ ನಿಮ್ಮ ಅಡ್ಮಿಷನ್ ಇಯರ್ ಯಾವುದಂತ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಅದರಲ್ಲಿ ನೀವು ಓಕೆ ಮಾಡಿಬಿಡಿ. ಆವಾಗ ನಿಮ್ಮ ಇಯರನ್ನು ಸೆಲೆಕ್ಟ್ ಆಗುತ್ತೆ. ಮತ್ತು ಕೆಳಗಡೆ ಬಂದಾಗ ನಿಮಗೆ ಏನಾಗುತ್ತೆ, ಯೂನಿವರ್ಸಿಟಿ ಕೇಳುತ್ತೆ. ಈ ಯೂನಿವರ್ಸಿಟಿಯನ್ನು ನೀವು ಯಾವ ಯೂನಿವರ್ಸಿಟಿ ಬರುತ್ತೆ ನಿಮಗಂತ ಅದನ್ನು ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಓಕೆ ಮಾಡಿಬಿಡಿ. ಆಮೇಲೆ ಏನಾಗುತ್ತೆ, ಗೆಟ್ ಡಾಕ್ಯುಮೆಂಟ್ ಇದೆಲ್ಲ, ಗೆಟ್ ಡಾಕ್ಯುಮೆಂಟ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ A B C I D ಅನ್ನೋದು ಕ್ರಿಯೇಟ್ ಆದಂಗೆ ಆಗುತ್ತೆ. ಸೊ ಆಮೇಲೆ ನಿಮಗೆ ಇದರಲ್ಲಿ ನೋಡಿ ಅಪಾರ ಅಂತ ಬಂದಿದೆಯಲ್ಲ Digilocker ನಲ್ಲಿ, ಈ ಅಪಾರ ಅನ್ನೋದೇ ನಿಮ್ಮ A B C I D. ನೀವು ಇಲ್ಲಿ ಕ್ಲಿಕ್ ಮಾಡ್ಕುವ ಮುಖಾಂತರ ನಿಮ್ಮ ಐ ಡಿಯನ್ನು ನೀವು ಡೌನ್ಲೋಡ್ ಕೂಡ ಮಾಡ್ಕೊಳ್ಬಹುದು. ಇವಾಗ ಈ ಎ ಬಿ ಸಿ ಐ ಡಿಯನ್ನು ಎಲ್ಲಿ ಬಳಸಬೇಕಂತಂದರೆ ನಿಮ್ಮ ಯು ಯು ಸಿ ಎಮ್ ಎಸ್ನಲ್ಲಿ ಲಾಗಿನ್ ಮಾಡ್ಕೊಳ್ಳಿ. ನಿಮ್ಮ ಯೂಸರ್ ನೇಮು ಪಾಸ್ವರ್ಡ್ ಹಾಕಿಬಿಟ್ಟು ಕ್ಯಾಪ್ಚನ್ನು ಎಂಟರ್ ಮಾಡಿಬಿಟ್ಟು ಲಾಗಿನ್ ಮಾಡಿಬಿಡಿ. ಈ ಲಾಗಿನ್ ಮಾಡಿದಾದಮೇಲೆ ನಿಮಗೆ ಒಂದು ಪೇಜ್ ಓಪನ್ ಆಗುತ್ತೆ. ಏನು ಓಪನ್ ಆಗುತ್ತೆ ಅಂತಂದರೆ ವ್ಯಾಲಿಡೇಟ್ ಆಧಾರ್ ಅಂತ ಈ ಒಂದು ಪೇಜನ್ನು ಓಪನ್ ಆಗುತ್ತೆ. ಇದರಲ್ಲಿ ನೀವೇನು ಮಾಡಬೇಕಂದ್ರೆ ಆ್ಯಸ್ ಪರ್ ಆಧಾರ್ ನಿಮ್ಮ ಹೆಸರು ಮತ್ತು ಮೊಬೈಲ್ ನಂಬರನ್ನು ಎಂಟರ್ ಮಾಡಿಬಿಟ್ಟು ಇಲ್ಲಿ ವ್ಯಾಲಿಡೇಟ್ ಆಧಾರ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಆವಾಗ ಅದನ್ನು ವ್ಯಾಲಿಡೇಟ್ ಆಗುತ್ತೆ. ಒಂದು ವೇಳೆ ನೀವು ಆಲ್ರೆಡಿ ವ್ಯಾಲಿಡೇಟ್ ಮಾಡಿದ್ದಿದ್ದರೆ ಇಲ್ಲಿ ನಿಮಗೆ create A B C I D ಅಂತಿದೆಯಲ್ಲ, ಆ A B C I D ನಿಮ್ಮ ಹತ್ರ ಆಲ್ರೆಡಿ ಕ್ರಿಯೇಟ್ ಮಾಡಿರುತ್ತು ಇರುವುದರಿಂದ ಆ ಎ ಬಿ ಸಿ ಐ ಡಿಯನ್ನು ಇಲ್ಲಿ ಎಂಟರ್ ಮಾಡಿಬಿಟ್ಟು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾದಮೇಲೆ ನಿಮಗೆ ಮತ್ತೊಂದು ಇಂಟರ್ಫೇಸ್ ಓಪನ್ ಆಗುತ್ತೆ, ಕನ್ಫರ್ಮ್ ಅಂತ. ಇಲ್ಲಿ I confirm ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಎಸ್ ಕೊಟ್ಬಿಡಿ. ಆ ಎಸ್ ಕೊಟ್ಬಿಟ್ಟಾಗ ನಿಮಗೆ ಮತ್ತೆ ಇನ್ನೊಂದು ಇಂಟರ್ಫೇಸ್ ಓಪನ್ ಆಗುತ್ತೆ ಈ ಥರ. ಇದನ್ನು ನೋಡಿ, ಡೇಟಾ ಸಕ್ಸಸ್ಫುಲ್ ಆಗಿದೆ ಅಂತ. ಸೊ ಇದರಲ್ಲಿ ಈ ಥರ ಮಾಡೋದ್ರಿಂದ ನಿಮ್ಮ ಯು ಯು ಸಿ ಎಮ್ ಎಸ್ನಲ್ಲಿ ನಿಮ್ಮ ಎ ಬಿ ಸಿ ಐ ಡಿಯನ್ನು ಲಿಂಕ್ ಮಾಡ್ದಂಗೆ, ಅಂದರೆ ಅಟ್ಯಾಚ್ ಮಾಡ್ದಂಗೆ ಆಗುತ್ತೆ. ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಗಳನ್ನು ನೋಡೋದಕ್ಕಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದ ಬೆಲ್ ಐಕನನ್ನು ಕ್ಲಿಕ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡಿಕೊಳ್ಳಿ. ನಾವು ಯಾವುದೇ ಹೊಸ ವಿಡಿಯೋ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರ್ತವೆ. ಧನ್ಯವಾದಗಳು ಫ್ರೆಂಡ್ಸ್.